Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025ಗೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು notification ಕೂಡ ರಿಲೀಸ್ ಆಗುತ್ತೆ. ನಮ್ಮ ಪ್ರಕಾರ ಒಂದು ಜುಲೈ ಅಥವಾ ಆಗಸ್ಟ್ನಲ್ಲಿ notification ರಿಲೀಸ್ ಆಗೇ ಆಗುತ್ತೆ ಮತ್ತು ನವೆಂಬರ್ನಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಹಾಗಾದ್ರೆ ಈ ಒಂದು ಕರ್ನಾಟಕ SET 2025ಗೆ ಯಾರೆಲ್ಲ ಅಪ್ಲೈ ಮಾಡಲು ಬಯಸ್ತೀರಾ, ಏನೆಲ್ಲ ಅರ್ಹತಾ ಮಾನದಂಡಗಳಿವೆ, ಏನೆಲ್ಲ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಯಾರೆಲ್ಲ ವಿದ್ಯಾರ್ಥಿಗಳು kset 2024ನಲ್ಲಿ ಅವಕಾಶವನ್ನು ಕಳೆದುಕೊಂಡಿದ್ದೀರಾ ಮತ್ತೆ ಯಾರೆಲ್ಲ ಹೊಸದಾಗಿ KSETಗೆ ಅಪ್ಲೈ ಮಾಡಲು ಬಯಸ್ತೀರಾ, ಈ ಒಂದು 2025ನಲ್ಲಿ ನೀವು KSETಗೆ ಅಪ್ಲೈ ಮಾಡಬಹುದು. ಹಾಗಾದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಅಪ್ಲೈ ಮಾಡೋರಿದ್ದೀರಾ ಅಥವಾ UGC ನೆಟ್ಗಾಗಿ ಅಪಿಯರ್ ಆಗ್ತಾ ಇದ್ದೀರಾ, ನಿಮಗೆಲ್ಲ ನಾವು Global Online Kannada ವತಿಯಿಂದ ಕಂಪ್ಲೀಟ್ ಕೋರ್ಸ್ ಅನ್ನು ಲಾಂಚ್ ಮಾಡಿದ್ದೀವಿ. ಈ ಒಂದು ಕೋರ್ಸ್ ಪೇಪರ್ 1ಗೆ ಸಂಬಂಧಪಟ್ಟಿದೆ. Paper 1 teaching and research aptitude. ಇದರಲ್ಲಿ ನಿಮಗೆ 50 ಪ್ರಶ್ನೆಗಳನ್ನು ನೀಡಲಾಗುತ್ತೆ, 100 ಅಂಕಗಳನ್ನ ನಿಗದಿಪಡಿಸಲಾಗಿರುತ್ತೆ. ಇನ್ನೇನು ಪೇಪರ್ 2 ಬಂದ್ಬಿಟ್ಟು 100 ಪ್ರಶ್ನೆಗಳು, 200 ಅಂಕಗಳು. ಪೇಪರ್ 2 ಕಂಪ್ಲೀಟ್ ಆಗಿ ನಿಮ್ಮ ಒಂದು ಸಬ್ಜೆಕ್ಟ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಎಲ್ಲ 100 MCQs ಕೂಡ ನಿಮ್ಮ ಒಂದು ಸಬ್ಜೆಕ್ಟ್ ಮೇಲೆನೆ ಕೇಳಲಾಗುತ್ತೆ. ಆದ್ರೆ ಈ ಒಂದು teaching and research aptitude paper 1 ನಲ್ಲಿ 10 ಯೂನಿಟ್ಗಳು ಬರ್ತಾ ಇದ್ದಾವೆ. Teaching aptitude, research aptitude, reading comprehension, communication, mathematical reasoning, logical reasoning, data interpretation, people and environment, ICT, higher education system. ಈ ರೀತಿಯಾಗಿ 10 ಯೂನಿಟ್ಗಳಿದಾವೆ. ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳು. ಹಾಗಾದ್ರೆ ಈ ಒಂದು ಪೇಪರ್ 1 ನ ಪ್ರಿಪರೇಷನ್ ಸಲುವಾಗಿ Global Online Kannada ವತಿಯಿಂದ ನಾವು ನಿಮಗೆ ಒಂದು ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ. ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕಂಪ್ಲೀಟ್ MCQ lectures ಗಳನ್ನ ಕೊಡ್ತಾ ಇದ್ದೀವಿ ಮತ್ತೆ 50 Mock Test ಗಳನ್ನ ನಿಮಗೆ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ನೋಟ್ಸ್ ಅನ್ನ ಕೊಡ್ತೀವಿ ಮತ್ತೆ 5000 ಪ್ಲಸ್ MCQ PDF ಅನ್ನ ನಿಮಗೆ ನೀಡ್ತಾ ಇದ್ದೀವಿ. ನೀವು ಏನಾದ್ರೂ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಫಾಲೋ ಮಾಡಿದ್ದು, 50 Mock Test ಗಳನ್ನ ಸಾಲ್ವ್ ಮಾಡಿದ್ದೆ ಅದಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿಯಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಇದ್ರ ಜೊತೆಗೆ ಈ ಒಂದು ಕೋರ್ಸ್ನ ವ್ಯಾಲಿಡಿಟಿ ಕೂಡ ಈ ಒಂದು kset exam ಮುಗಿಯುವವರೆಗೂ ಕೂಡ ವ್ಯಾಲಿಡಿಟಿಯನ್ನ ನೀಡಲಾಗುತ್ತೆ. ಹೀಗಾಗಿ ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗಿದ್ದೇ ಆದಲ್ಲಿ ಪೇಪರ್ 1 ನಲ್ಲಿ ನೀವು 35ಕ್ಕಿಂತ ಹೆಚ್ಚಿನ ಅಂಕಗಳನ್ನ, 35ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಸಾಲ್ವ್ ಮಾಡೇ ಮಾಡ್ತೀರಾ. 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ನೀವು ಪಡೆದೇ ಪಡಿತೀರಾ. ಹಾಗಾದ್ರೆ ಈ ಒಂದು ಕೋರ್ಸ್ನ ಆಕ್ಚುಯಲ್ ಫೀಸ್ 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100 ನಲ್ಲಿ ಈ ಒಂದು ಕೋರ್ಸ್ ಅನ್ನ ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ಅನ್ನ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗ್ಬೋದು, ಅಥವಾ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ.
ಈ ಒಂದು ಆ್ಯಪ್ನಲ್ಲಿ ರಿಜಿಸ್ಟರ್ ಮಾಡಿ. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಕೆಲವೊಂದು ಮಟೀರಿಯಲ್ ಫ್ರೀ ಆಗಿ ಕೂಡ ಇರ್ತದೆ, ನೀವು ನೋಡಿಕೊಂಡು ಚೆಕ್ ಮಾಡ್ಕೊಳ್ಬಹುದು. ನಂತರ ಈ ಒಂದು ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ set ಅನ್ನು ಕೂಡ ತುಂಬಾ ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದೀವಿ. ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನ ಮಾಡಬಹುದು. ಸೊ ಇಲ್ಲಿ ಕೊಟ್ಟಿರುವ ಎಲ್ಲಾ ಸಬ್ಜೆಕ್ಟ್ಗಳು ಅಂದ್ರೆ law, management, economics, computer science, commerce, history, sociology, psychology, Hindi, public administration, education, English literature, physical education, geography, political science, social work, library science, philosophy, Marathi, electronic science, environmental science, ಈ ಎಲ್ಲ ವಿಷಯಗಳ ಮೇಲೆ ನೋಟ್ಸ್ ಅಂಡ್ MCQ set ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಈ ಒಂದು kset 2025ಗೆ ಅಪ್ಲೈ ಮಾಡಲು ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗಿದ್ದಾರೆ ಅಂತ ನೋಡೋದಾದ್ರೆ, ಅಭ್ಯರ್ಥಿಗಳು UGC ಇಂದ ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾನಿಲಯ ಅಥವಾ ಉನ್ನತ ಶಿಕ್ಷಣ ಸಂಸ್ಥೆಯಿಂದ ಸ್ನಾತಕೋತ್ತರ ಪದವಿ ಅಥವಾ ಸಮಾನವಾದ ಪರೀಕ್ಷೆಗಳಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು 55%ಗಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರಬೇಕು. ಮತ್ತು ಅಥವಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ಅಭ್ಯರ್ಥಿಗಳು, ಇತರ ಹಿಂದುಳಿದ ಅಭ್ಯರ್ಥಿಗಳು ಅಂತಂದ್ರೆ ಪ್ರವರ್ಗ 1, 2A, 2B, 3A, 3B ಜೊತೆಗೆ ವಿಕಲಚೇತನರು ಮತ್ತೆ ತೃತೀಯ ಲಿಂಗ ಗುಂಪಿಗೆ ಸೇರಿದ ಅಭ್ಯರ್ಥಿಗಳು 50% ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರಬೇಕು. ಸೊ ಈ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಅಪ್ಲೈ ಮಾಡಲು ಬಯಸ್ತಾ ಇದ್ದೀರಾ, ನೀವು ಈ ಒಂದು ಪೋಸ್ಟ್ ಗ್ರಾಜುಯೇಷನ್ ನಲ್ಲಿ 55 ಅಥವಾ 55ಗಿಂತ ಹೆಚ್ಚಿನ ಪ್ರತಿಶತವನ್ನ, ಹೆಚ್ಚಿನ ಪರ್ಸೆಂಟೇಜ್ ಅನ್ನ ಮಾಸ್ಟರ್ ಡಿಗ್ರಿನಲ್ಲಿ ಮಾಡಿರ್ಲೇಬೇಕಾಗುತ್ತೆ. ಸೊ ಇದನ್ನ ಎಲ್ಲರೂ ಕೂಡ ನೆನಪಿನಟ್ಕೊಳ್ಬೇಕು. ಸೊ 55%ಗಿಂತ ಏನಾದ್ರೂ ಕೆಳಗಡೆ ನೀವು ಸ್ಕೋರ್ ಮಾಡಿದ್ರೆ ಸೊ ನೀವು KSETಗೆ ಅಪ್ಲೈ ಮಾಡಲು ಎಲಿಜಿಬಲ್ ಆಗಲ್ಲ. ಸೊ ಯಾರೇ ಇದು ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು SC, ST, 2A, 2B, 3A, 3B ನಲ್ಲಿ ಬರ್ತಾ ಇದ್ದೀರಾ, ನೀವು 50%ಗಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರ್ಬೇಕು. PWD ವಿದ್ಯಾರ್ಥಿಗಳು ಕೂಡ 50%ಗಿಂತ ಹೆಚ್ಚಿನ ಒಂದು ಪರ್ಸೆಂಟೇಜ್ ಪೋಸ್ಟ್ ಗ್ರಾಜುಯೇಷನ್ ನಲ್ಲಿ ನೀವು ಮಾಡಿರ್ಬೇಕು. ಸೊ ಇದಿಷ್ಟು. ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರಥಮ ಸೆಮಿಸ್ಟರ್, ದ್ವಿತೀಯ ಸೆಮಿಸ್ಟರ್ ಅಥವಾ ತೃತೀಯ ಫೋರ್ತ್ ಸೆಮಿಸ್ಟರ್ ನಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ, ನೀವು ಕೂಡ KSET ಪರೀಕ್ಷೆಯನ್ನ ಅಪ್ಲೈ ಮಾಡಬಹುದು. ಆದ್ರೆ ನೀವು KSETಗೆ ಅಪ್ಲೈ ಮಾಡಿ ನೀವೇನಾದ್ರೂ KSET ಅನ್ನ ಕ್ವಾಲಿಫೈ ಆದ್ರೆ ಸೊ ನಿಮಗೆ ಇವಾಗ ಅವರು ಕ್ವಾಲಿಫೈಡ್ ಸರ್ಟಿಫಿಕೇಟ್ ಅನ್ನ ನೀಡಲ್ಲ. ಸೊ ನೀವು ಎಕ್ಸಾಮ್ ನಿಮಗೆ ಟೈಮ್ ಕೊಡ್ತಾರೆ. ಸೊ ಅಷ್ಟರಲ್ಲಿ ನೀವು ಎಕ್ಸಾಮ್ ನೀವು ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದ ನಂತರ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಅನ್ನು ಅವ್ರಿಗೆ ಸಬ್ಮಿಟ್ ಮಾಡಿದ್ರೆ ನಂತರ ಅವ್ರು ನಿಮಗೆ ಕ್ವಾಲಿಫೈಡ್ ಸರ್ಟಿಫಿಕೇಟ್ ಅನ್ನ ನೀಡ್ತಾ ಇದ್ದಾರೆ. ಸೊ ನಿಮಗೂ ಕೂಡ ಇಲ್ಲಿ ನೀವು ಇವಾಗ KSETಗೆ ಅಪ್ಲೈ ಮಾಡಿ, ಉದಾಹರಣೆಗೆ first sem, second, third, fourth sem ವಿದ್ಯಾರ್ಥಿಗಳು KSETಗೆ ಅಪ್ಲೈ ಮಾಡಿ KSET ಅನ್ನ ಕ್ವಾಲಿಫೈ ಆದ್ರೆ ನೀವು ನಿಮ್ಮ ಒಂದು ಪೋಸ್ಟ್ ಗ್ರಾಜುಯೇಷನ್ ಮುಗಿದ ನಂತರ GM ವಿದ್ಯಾರ್ಥಿಗಳು 55%ಗಿಂತ ಹೆಚ್ಚಿನ ಪ್ರತಿಶತವನ್ನ ಪಡೆದಿರಲೇಬೇಕು.
ಇತರ ವಿದ್ಯಾರ್ಥಿಗಳು 50%ಗಿಂತ ಹೆಚ್ಚಿನ ಒಂದು ಪ್ರತಿಶತವನ್ನ ಪಡೆದಿರಲೇಬೇಕು. ಆವಾಗ ಮಾತ್ರ ನಿಮಗೆ KSET qualified certificate ಅನ್ನ ನೀಡಲಾಗುತ್ತೆ. ಸೊ ಇದಿಷ್ಟು ಅರ್ಹತಾ ನಿಬಂಧನೆಗಳು, ಅಂದ್ರೆ ಎಲಿಜಿಬಿಲಿಟಿ ಕ್ರೈಟೇರಿಯಾ. ಸೊ ಇದ್ರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ನೀವು Global Online Kannada YouTube channel ಅನ್ನ ಫಾಲೋ ಅಪ್ ಮಾಡ್ಬೋದು. Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. ಸೊ ಇದ್ರ ಜೊತೆಗೆ ನಮ್ಮ ಪೇಪರ್ 1, ಪೇಪರ್ 2 ಕೋರ್ಸ್ಗಳನ್ನ ಕೂಡ ನೀವು ಜಾಯ್ನ್ ಆಗ್ಬೋದು. ಪೇಪರ್ 1 ಅಲ್ಲಿ ಎಲ್ಲ ಎಷ್ಟು ಜನ ವಿದ್ಯಾರ್ಥಿಗಳು ಹೋದ ವರ್ಷ ಜಾಯ್ನ್ ಆಗಿದ್ರಲ್ಲ, ಹೆಚ್ಚಿನ ವಿದ್ಯಾರ್ಥಿಗಳು ಪೇಪರ್ 1 ಅಲ್ಲಿ ಉತ್ತಮವಾದ ಸ್ಕೋರ್ ಅನ್ನು ಮಾಡಿದ್ದಾರೆ. ಕೆಲವು ವಿದ್ಯಾರ್ಥಿಗಳು KSET ಅನ್ನ ಕ್ವಾಲಿಫೈ ಕೂಡ ಆಗಿದ್ದಾರೆ. ಸೊ ಎಲ್ರಿಗೂ ಕೂಡ all the best. Thank you.